ಕವಿತೆಗಳನ್ನು ಪ್ರಕಟಿಸೋಕ್ಕೆ ಹೇಗೆ ಹಿಂದೆ ಮುಂದೆ ನೋಡ್ತಿದ್ರು, ಹಾಗೆ ಕತೆಗಳನ್ನು ಪ್ರಕಟಿಸೋದಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾಯಿದ್ರು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾದಂಬರಿಗೆ ಇರುವ ಮರ್ಯಾದೆ ಸಣ್ಣ ಕತೆಗೆ ಭಾಳ ಕಡಿಮೆ ಇತ್ತು. ಬಟ್ ಸರ್ಪ್ರೈಸಿಂಗ್ಲಿ ಅಂತಾರಾಷ್ಟ್ರೀಯ Booker ಬಂದ ನಂತರ ಸ್ವಲ್ಪ ಸಣ್ಣ ಕತೆಗೆ ಮಾನ ಬಂದಿದೆ ಅಂತ ಅನ್ಕೋತೀನಿ ನನಗೆ. ಎಲ್ರಿಗೂ ನಮಸ್ಕಾರ. ಇವತ್ತು ಕೆಲವರು ಸೋಮವಾರ ಅಂತ ಹೇಳ್ತಾರಲ್ಲ ಜೀವನದಲ್ಲಿ, ಸೋಮವಾರ ಅಂದರೆ ಭಯ. ಈಗ ಮಂಡೇ ಅಂತ ಹೇಳಿದ್ರೆ ಶುರುವಾದರೆ ಅವತ್ತು ಕೆಲಸ ಶುರುವಾಗುತ್ತೆ ಅಂತ. ನಮಗೆಲ್ಲ ಸಂಡೇ ಭಯ. ಬೆಳಿಗ್ಗೆ ಎದ್ದ ತಕ್ಷಣ ಅಲಾರ್ಮ್ ಇಟ್ಕೊಂಡು ಎಷ್ಟು ಗಂಟೆಗೆ ಏಳ್ತೀವೋ, ಎಷ್ಟು ಗಂಟೆಗೆ ಇಲ್ಲಿ ಪ್ರಕಾಶ್ ಪುಸ್ತಕ ಬಿಡುಗಡೆ ಬರಬೇಕು, ಏನು ಮಾತಾಡಬೇಕು, ಈ ಥರದ ಭಯ ಶುರುವಾಗುತ್ತೆ. ಅದು ಐದೈದು ಪುಸ್ತಕಗಳು ಮತ್ತು ಸುಮಾರು ಐದೈದು ದಶಕಗಳಿಂದ ಪಾಠ ಮಾಡಿದ ಮೇಷ್ಟ್ರುಗಳಿದ್ದರೆ ಇನ್ನೂ ಭಯ ಜಾಸ್ತಿ. ಇವತ್ತು ನೋಡ್ತಾ ಇದ್ದೆ ಈ ಪುಸ್ತಕ ಬಿಡುಗಡೆಯ ಒಟ್ಟಾರೆ ಹೇಗಿದೆ ಅಂದರೆ, ಇವತ್ತು ಕಾಂಬೋ ಅಂತ ಬರುತ್ತೆ. ನನ್ನ ಫ್ರೆಂಡಿದೊಂದು ಹೋಟ್ಲಿದೆ, ಅಲ್ಲಿ ಬ್ರೇಕ್ಫಾಸ್ಟ್ ಕಾಂಬೋ ಅಂತ ಕೊಡ್ತಾನೆ. ನಾನು ನನಗೆ ವಡೆ ಬೇಡ ಅಂತ ಹೇಳಿದೆ. ಅವನು ಇಲ್ಲ ಇಲ್ಲ ಕಾಂಬೋದಲ್ಲಿ ವಡೆ ಬರುತ್ತೆ, ತಗೊಳ್ಳೇಬೇಕು ಅಂತ ಹೇಳಿದ. ಯಾಕೆ ಅಂತ ಕೇಳಿದೆ. ನಮ್ಮಲ್ಲಿ ವಡೆ ಕೆಟ್ಟದಾಗಿ ಮಾಡ್ತಾರೆ, ಸಿಂಗಲ್ ಆಗಿ ಸೇಲ್ ಆಗಲ್ಲ ಅದು, ಅದಕ್ಕೆ ಕಾಂಬೋದಲ್ಲಿ ಮಾಡ್ತೀವಿ, ಲಾಭನೂ ಜಾಸ್ತಿ ಅದಕ್ಕೆ ಅಂತ. ಹಾಗೆ ಇಲ್ಲಿ ಒಂದು ಕಾಂಬೋ ಚೆನ್ನಾಗಿದೆ. ಎರಡು ಕಥಾ ಸಂಕಲನಗಳು, ಒಂದು ಕಾದಂಬರಿ, ಒಂಬತ್ತು ನಾಟಕಗಳಿರುವಂಥ ಎರಡು ಪುಸ್ತಕ, ಆಮೇಲೆ ಮೂರು ಜನ ಮೇಷ್ಟ್ರುಗಳು, ಪತ್ರಕರ್ತರೊಬ್ಬರು, ಆಮೇಲೆ ಸಿನಿಮಾ ಅದಕ್ಕೆಲ್ಲ ಬರೆಯೋರೊಬ್ಬರು, ಹಾಸ್ಯ ಲೇಖಕರೊಬ್ಬರು, ಹೀಗೆ ಒಂದು ಒಳ್ಳೆ ಕಾಂಬಿನೇಷನಲ್ಲಿ ಈ ಪುಸ್ತಕ ಬಿಡುಗಡೆ. ಆಮೇಲೆ ವೇದಿಕೆ ಮೇಲೆ ಕೂಡ ಒಳ್ಳೆ ಬ್ಯಾಲೆನ್ಸ್ ಆಗಿದೆ ಇವತ್ತು. ಇಬ್ಬರು ದಕ್ಷಿಣ ಕನ್ನಡದವರು, ನಾನು ದಕ್ಷಿಣ ಕನ್ನಡ, ಹೀಗೆ ಇಂಥದ್ದನ್ನೆಲ್ಲ ಭಾಳ ಚೆನ್ನಾಗಿ ಮಾಡ್ತಾರೆ ಪ್ರಕಾಶ್. ಆ ಪುಸ್ತಕ ಬಿಡುಗಡೆ ಮಾಡುವಾಗ ನೀವು ದಕ್ಷಿಣ ಕನ್ನಡ, ಕೊಪ್ಪಲು ಮನೆ, ಕೊಪ್ಪಲು ಮನೆ ಅಂತ ಹೌದು. ಹೀಗೆ ಐದು ಪುಸ್ತಕಗಳು. ಇವತ್ತು ಒಂದು ಸಂತೋಷ ಏನಂದರೆ, ಕವಿತೆಗಳನ್ನು ಪ್ರಕಟಿಸೋಕ್ಕೆ ಹೇಗೆ ಹಿಂದೆ ಮುಂದೆ ನೋಡ್ತಿದ್ರು, ಹಾಗೆ ಕತೆಗಳನ್ನು ಪ್ರಕಟಿಸೋದಕ್ಕೆ ಕೂಡ ಹಿಂದೆ ಮುಂದೆ ನೋಡ್ತಾಯಿದ್ರು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಾದಂಬರಿಗೆ ಇರುವ ಮರ್ಯಾದೆ ಸಣ್ಣ ಕತೆಗೆ ಭಾಳ ಕಡಿಮೆ ಇತ್ತು. ಬಟ್ ಸರ್ಪ್ರೈಸಿಂಗ್ಲಿ ಅಂತಾರಾಷ್ಟ್ರೀಯ Booker ಬಂದ ನಂತರ ಸ್ವಲ್ಪ ಸಣ್ಣ ಕತೆಗೆ ಮಾನ ಬಂದಿದೆ ಅಂತ ಅನ್ಕೋತೀನಿ ನನಗೆ. ಸಣ್ಣ ಕತೆಗೂ ಒಂದು ಬೆಲೆ ಬರುತ್ತೆ ಒಂದಲ್ಲ ಒಂದಿನ. ಅವ್ರು ಬರೆದು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷಗಳ ಹಿಂದೆ ಬರೆದಂಥ ಕತೆಗಳು. ಬಟ್ ಇದ್ದಕ್ಕಿದ್ದಂಗೆ ಒಂದು ಕತೆಯ ಒಂದು ಶಕ್ತಿ ಅಂದರೆ ಅದೊಂದು ನಾಟಕ ಮತ್ತು ಕತೆಗೆ ಅದು ಯಾವುದೋ ಒಂದು ಹಂತದಲ್ಲಿ ಎಷ್ಟೇ ನೀವು ಅದನ್ನು ತುಳಿದ್ರೂ ಅದು ಮೇಲೆ ಬಂದುಬಿಡುತ್ತೆ. ಅದು ಯಾವುದೋ ಹಂತದಲ್ಲಿ ಆ ಕತೆಗಳಿಗೆ ಮತ್ತೆ ಬೆಲೆ ಬಂದುಬಿಡುತ್ತೆ, ಮತ್ತೆ ಅದು ಎಲ್ಲರ ಕತೆ ಆಗುತ್ತೆ, ಅದು ಮತ್ತೆ ಎಲ್ಲ ದೇಶಗಳನ್ನು ತಲುಪುತ್ತೆ. ಈ ಥರದ ಒಂದು ಅದ್ಭುತವಾದ ಶಕ್ತಿ ಸಾಹಿತ್ಯಕ್ಕಿದೆ ಅಂತ. ನಾವು ಎಷ್ಟೋ ಹಳೆಯ ಕೃತಿಗಳನ್ನು ಮತ್ತೆ ಓದ್ತೀವಿ, ಹಳೆಯ ಕೃತಿಗಳ ಮೂಲಕ ಮತ್ತೆ ಸ್ಫೂರ್ತಿಯನ್ನು ಪಡಿತೀವಿ. ಅಂಥ ಒಂದು ಶಕ್ತಿ ಕತೆಗಿದೆ ಅಂತ ಹೇಳುವುದನ್ನು ಇವತ್ತು ಬೆಳಿಗ್ಗೆ ನಾವು ಜ್ಞಾಪಿಸ್ಕೋಬೇಕು. ಯಾಕಂದರೆ ಒಂದು ಕೃತಿಗೆ ಬಹುಮಾನ ಬಂದಿದ್ದು ಬಹಳ ದೊಡ್ಡದು. ಬಟ್ ಆ ಬಹುಮಾನವನ್ನೇ ನಾವು ನೆಚ್ಚಿಕೊಂಡು ಮಾತಾಡಬೇಕಾಗಿಲ್ಲ. ಆದರೆ ಒಂದು ಕೃತಿಗೆ ಇರುವಂಥ ಶಕ್ತಿ ಅದು ಬೇರೆ ಭಾಷೆಗೆ ಹೋದಾಗ ನಮ್ಮ ಭಾಷೆಯಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಪರಿಸರದಲ್ಲಿ ನಡೆಯುವಂಥ ಒದ್ದಾಟಗಳು, ಸಂಕಟಗಳು, ಅವಮಾನಗಳು, ಆಕೆ ಅನುಭವಿಸುವ ಯಾತನೆಗಳು ಮತ್ತೊಂದು ದೇಶದವರಿಗೆ ಕೂಡ ಮುಖ್ಯ ಆಗಿ ಅಲ್ಲಿರುವ ತೀರ್ಪುಗಾರರ ಪಟ್ಟಿ ನೋಡ್ತಾ ಇದ್ದೆ. ಆ ತೀರ್ಪುಗಾರರೆಲ್ಲ ಬೇರೆ ಬೇರೆ ದೇಶಕ್ಕೆ, ಬೇರೆ ಬೇರೆ ಕಲಾ ಪ್ರಕಾರಕ್ಕೆ ಸೇರಿದವರು. ಅವರು ಅದನ್ನು ಗ್ರಹಿಸಿ ಅದನ್ನು ಇದು ಸಾರ್ವಕಾಲಿಕವಾದದ್ದು, ಸಾರ್ವತ್ರಿಕವಾದದ್ದು ಅಂತ ಭಾವಿಸಿ ಅದಕ್ಕೆ ಗೌರವಿಸೋದಿದೆಯಲ್ಲ, ಅದೊಂದು ಭಾಷೆಗೆ ಸಿಕ್ಕುವಂಥ ಬಹಳ ದೊಡ್ಡ ಗೌರವ. ಆ ಭಾಷೆಯ ಕತೆಗಾರನಿಗೆ ಸ್ಫೂರ್ತಿ ಕೊಡುವಂಥ ಒಂದು ಸಂಗತಿ ಅದು ಇವತ್ತು ನಡೆದಿದೆ. ಅದನ್ನು ಜ್ಞಾಪಿಸ್ಕೊಂಡು ನಾನು ಈ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನ ಆಡ್ತೀನಿ. ನನಗೆ ಈ ನಾದ ಅವರ ಕಾದಂಬರಿ ಕಾದಂಬರಿ ಬಗ್ಗೆ ಸಂಧ್ಯಾರಾಣಿ ಮಾತಾಡೋದ್ರಿಂದ ನಾನು ಜಾಸ್ತಿ ಮಾತಾಡಲ್ಲ. ವೆರಿ ಇಂಟ್ರೆಸ್ಟಿಂಗ್ ನಾವೆಲ್. ಅದರಲ್ಲಿ ನನಗೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಕಂಡಿದ್ದೇನೆಂದರೆ, ಇವರು ಕೆಲವು ಕಾಲ ಕೊಡಗಲ್ಲಿ ಕೆಲಸ ಮಾಡಿದರಂತೆ. ಕೊಡಗು ಅಂತ ಹೇಳುವ ಊರು ನಮ್ಮನ್ನು ಹೇಗೆ ಪ್ರಭಾವಿಸುತ್ತೆ, ಅದರಲ್ಲೂ ನಾದಾ ಶೆಟ್ಟಿಯವರಂಥ ಲೇಖಕರನ್ನ ಹೇಗೆ ಪ್ರಭಾವಿಸುತ್ತೆ ಅಂದರೆ, ಅಲ್ಲಿ ಇದ್ದಾಗ ಅಲ್ಲಿಯ ಗುಡ್ಡ ಬೆಟ್ಟಗಳನ್ನು ನೋಡಿಕೊಂಡು ಅವ್ರು ನಾಲ್ಕೈದು ಕವಿತೆ ಬರೀತಾರೆ. ಆ ಕವಿತೆಯನ್ನು ಶಾಲೆಯಲ್ಲಿ ಪ್ರಕಟಿಸ್ತಾರೆ, ಅದನ್ನೆಲ್ಲ ಮೆಚ್ಚಿಕೊಳ್ತಾರೆ. ಅದಾದ ನಂತರ ಯಾರೋ ವಿದ್ಯಾರ್ಥಿ ವಿದ್ಯಾರ್ಥಿನಿ ಯಾರೋ ಬಂದು ಇದನ್ನು ಒಂದು ಕತೆ ಬರೀರಿ ಅಂತಾರೆ. ಅದನ್ನು ಒಂದು ಕಥೆಯಾಗಿ ಬರೀತಾರೆ. ಆಮೇಲೆ ಅದಾಗಿ ಸ್ವಲ್ಪ ದಿನ ಆದ ನಂತರ ಇನ್ಯಾರೋ ಬಂದು ಇದನ್ನು ಒಂದು ಕಿರು ಕಾದಂಬರಿ ಮಾಡಿ ಅಂತ ಹೇಳ್ತಾರೆ. ಅದನ್ನು ಕಿರು ಕಾದಂಬರಿಯನ್ನಾಗಿ ಮಾಡ್ತಾರೆ. ಮತ್ತೊಂದು ಕಿರು ಪಕ್ಕ ಅದನ್ನು ಸ್ವಲ್ಪ ದಿನ ಆದಮೇಲೆ ಇನ್ನೊಂದಷ್ಟು ಅಂಶ ಸೇರಿ ಮತ್ತೊಂದು ಕಿರು ಕಾದಂಬರಿ ಮಾಡ್ತಾರೆ. ಆನಂತರ ಅದನ್ನು ಕಾದಂಬರಿಯಾಗಿ ಬೆಳೆಸ್ತಾರೆ ಅಂತ. ಅಂದರೆ ಒಂದು ವಸ್ತು ಒಬ್ಬ ಲೇಖಕನ ಒಳಗೆ ಹೆಂಗೆ ಬೆಳೀತಾ ಮುಗಿಯಲ್ಲ ಕತೆ, ಇದೊಂದು ಮುಗಿಯದ ಕತೆ ಅಂತೇಳಿ ನಾನೊಂದು ಕತೆ ಬರೆದಿದ್ದೆ, ಅದು ಸಿನಿಮಾ ಆಗಿತ್ತು, ಕಾಡ ಬೆಳದಿಂಗಳು ಅಂತ. ಅದನ್ನು ನಾನು ಏಳು ಸಲ ಬರೆದಿದ್ದೀನಿ, ಏಳು ಸಲನೂ ಪ್ರಿಂಟ್ ಮಾಡಿದ್ದೀನಿ. ಅಂದರೆ ಬೇರೆ ಬೇರೆ ಥರ, ಅಂದರೆ ಪ್ರತಿ ಸಲ ಬರೆಯುವಾಗಲೂ ಇಲ್ಲ ಒಂದು ಅಂಶ ಬಿಟ್ಟು ಹೋಗಿತ್ತು ಅಂತ ಈ ಭಾಷಣ ಮಾಡುವವರು ಕೂತ ನಂತರ ಬಂದು ಒಂದು ಪಾಯಿಂಟ್ ಇದೆ ಅಂತ ಹೇಳ್ತಾರಲ್ಲ, ಹಾಗೆ ಒಂದು ಕತೆ ಬರೆದ ನಂತರ ಮತ್ತೆ ಅದು ಎಷ್ಟೋ ದಿವಸ ಆದ ನಂತರ ಇಲ್ಲ ಇದಕ್ಕೆ ಏನೋ ಸೇರಿಸ್ಬೇಕಿತ್ತು, ಒಂದು ಅಂಶ ಬಿಟ್ಟು ಹೋಗಿತ್ತು, ಅಥವಾ ಇನ್ನೇನೋ ಇದಕ್ಕೆ ಪೂರಕವಾದ ಹೊಳೆಯಿತು ಅಂತ ಮತ್ತೆ ಬರೀತಾ ಹೋಗೋದಿದೆಯಲ್ಲ, ಅದು ನಾದ ಅವರಿಗೆ ಸಾಧ್ಯ ಆಗಿದೆ. ಆ ರೀತಿ ಆ ಕಾರಣಕ್ಕೆ ಅದೀಗ ಕರಿಮಾಯಿ ಗುಡ್ಡ ಅಂತಿತ್ತು, ಅದು ಗುಡ್ಡ ಎಲ್ಲ ಬೇಡ ಅಂತೇಳಿ ಹೋಗಿ ಹೊಸ ಹೆಸರಿಟ್ಟಿದ್ದಾರೆ ಅದಕ್ಕೆ. ಕೊನೆಗೆ ಕರಿಮಾಯಿ ಗುಡ್ಡ ನೋಡಿದ ಪ್ರಕಾಶ್ ಅವರು ಹೇಳ್ತಿರೋದು ಹೆಸರು ಬದಲಾಯಿಸ್ತೀನಿ ಅಂತೇಳಿ. ಕರಿಮಾಯಿ ಅಂತೇಳಿ ಚಂದ್ರಶೇಖರ ಕಂಬಾರರ ಕಾದಂಬರಿ ಇದೆ ಅಂತ ನಿಮಗೆ ಆತಂಕ ಇತ್ತು. ಸೊ ಅದೀಗ ಕಾದಂಬರಿಯಾಗಿ ನಮ್ಮ ಮುಂದಿದೆ. ಅಲ್ಲಿ ಬರುವಂಥ ಭಾಸ್ಕರ ಆಗಲಿ, ಅವರ ಸುತ್ತ ನಡೆಯುವಂಥ ಘಟನೆಗಳಾಗಲಿ, ಅಥವಾ ಮಡಿಕೇರಿಯ ಸಂಗತಿಗಳಾಗಲಿ, ಅಂದರೆ ಒಂದು ಕಥೆಯನ್ನು ಓದುವಾಗ ಒಂದು ರೀತಿಯ ರೋಚಕತೆ ಇಲ್ಲದೆ ಹೋದರೆ ಇವತ್ತು ಓದುಗರನ್ನ ಹಿಡಿದಿಡೋದು ಭಾಳ ಕಷ್ಟ. ಆ ರೋಚಕತೆಯ ಅಂಶವನ್ನು ಭಾಳ ಸೊಗಸಾಗಿ ಆ ಕಾದಂಬರಿಯಲ್ಲಿ ತಂದಿದ್ದಾರೆ ಅವರು.
ಎರಡನೇದು, ನಾನು ಮೆಚ್ಚುವಂಥ ಜಯಪ್ರಕಾಶ ಮಾವಿನಕುಳಿ ಅವರ ಒಂದು ಕಾದಂಬರಿಗೆ ಮುನ್ನುಡಿ ಕೂಡ ಬರೆದಿದ್ದೆ. ಅದಕ್ಕೆ ಪ್ರಶಸ್ತಿ ಬಂದು ಇದಕ್ಕೆ ನನ್ನ ಮುನ್ನುಡಿ ಬರೆಸಿಲ್ಲ ಅವರು, ಪ್ರಶಸ್ತಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಇದು ಕೂಡ ಏನಂದರೆ ಈ ಮೇಷ್ಟ್ರುಗಳಿಗೆ ಒಂದು ಕಾಲೇಜಿನ ಪರಿಸರವನ್ನು ಬಿಟ್ಟು ಬರೋಕ್ಕಾಗಲ್ಲ. ಇವರ ಬಹುತೇಕ ಕಾದಂಬರಿಗಳಲ್ಲಿ ಕಾಲೇಜಿನ ಪರಿಸರ ಇತ್ತು, ಇಲ್ಲೂ ಇಲ್ಲೂ ಅದೇ ಇದೆ. ಒಂದು ಕಥೆ ಬಗ್ಗೆ ಮಾತಾಡ್ತೀನಿ. ಇವರು ಇವರು ಒಂದು ಸಂಕಲನ, ನಗರದಲ್ಲಿ ಸಾಯಂಕಾಲ ಅಲ್ವಾ, ಸಾಗರದಲ್ಲಿ ಸಾಯಂಕಾಲ ಅಂತ, ಸಾಗರದಲ್ಲಿ ಸಾಯಂಕಾಲ ಅಂತ. ಬಟ್ ಅವರು ಸಾಗರದ ಬಿಟ್ಟು ಬಹಳ ಕಾಲ ಆಯ್ತು. ಈಗ ಬೆಂಗಳೂರಲ್ಲಿ ಬೆಳಿಗ್ಗೆ, ಮಂಗಳೂರಲ್ಲಿ ಮಧ್ಯಾಹ್ನ, ಹೀಗೆ ಇಡೀ ದಕ್ಷಿಣ ಕನ್ನಡ ಸುತ್ತಾ ಇರ್ತಾರೆ. ಸೊ ಅವರ ಬಹಳ ಆಸಕ್ತಿಯ ಕ್ಷೇತ್ರ ಅಂದರೆ ಕತೆ ಮತ್ತು ಕಾದಂಬರಿ. ಆ ಕಾದಂಬರಿಗಳನ್ನು ಒಂದು ತಿರಿ ಒಂದು ರೀತಿಯಲ್ಲಿ ಅನುಭವಿಸಿ ಬರೀತಾರೆ ಅವರು. ಬರೆದಾಗ ಅವರು ಕಾಲ ತರುವಂಥ ಕಾಲೇಜಿನ ವಿವರಗಳು, ಅಲ್ಲಿಯ ಮಕ್ಕಳ ಮನಸ್ಥಿತಿ, ಆ ಮಕ್ಕಳು ಹೇಗೆ ಯೋಚನೆ ಮಾಡ್ತಾರೆ ಅದು, ಆಮೇಲೆ ಮೇಷ್ಟ್ರು ಮತ್ತು ಮಕ್ಕಳ ಸಂಬಂಧಗಳು, ಇದೆಲ್ಲ ಇವರ ಹಲವು ಕತೆಗಳಲ್ಲಿ ಬಂದಿವೆ. ಇಲ್ಲಿ ಒಂದು ಕಥೆಯ ಬಗ್ಗೆ ನಾನು ಪ್ರಸ್ತಾಪ ಮಾಡಬೇಕು. ನೆರಳುಗಳು ಅಂತ ಒಂದು ಕತೆ ಇದೆ. ಈ ನೆರಳುಗಳು ಕಥೆಯ ಒಂದು ವಿಶೇಷತೆ ಏನಂದರೆ, ಇದು ಅಪ್ಪಟ ನವ್ಯ ಸಂಪ್ರದಾಯದ ಕತೆ. ಅಂದರೆ ಒಬ್ಬರು ಒಂದು ಕಾಲೇಜು, ಒಂದು ಹುಡುಗಿ, ಅವಳು ಬಹಳ ಮೌನಿಯಾಗಿರ್ತಾಳೆ, ಬಟ್ ಯಾರನ್ನು ಪ್ರೀತಿಸ್ತಾ ಇರ್ತಾಳೆ. ನಂತರ ಅವಳ ಜೀವನದಲ್ಲಿ ಬಹಳ ಸಂಕಟಗಳನ್ನು ಆಕೆ ಅನುಭವಿಸಿ ಕೊನೆಗೆ ಆಕೆ ದುರಂತವನ್ನು ಕಾಣುವಂಥ ಕತೆ. ಬಟ್ ಈ ಕಥೆಯಲ್ಲಿ ಮೂರು ಪಾತ್ರಗಳು ಮುಖ್ಯವಾಗಿ ಬರ್ತಾ ಹೋಗ್ತವೆ. ಸುವರ್ಣ ಮತ್ತು ಉದಯಶಂಕರು ಮತ್ತು ಶಿವಪ್ರಕಾಶ್, ಆದಿತ್ಯ ಅಂತ. ಇದು ಹೇಗಾದರೆ ಆ ಕಾಲದ ಕಾಲೇಜಿನಲ್ಲಿ ಇದ್ದಾಗ ಗಂಡಸು ಹೆಂಗೆ ಯೋಚನೆ ಮಾಡ್ತಾ ಇದ್ದ ಅಂತ. ಇದು ಅಂದರೆ ಒಬ್ಬ ಮೇಷ್ಟ್ರು, ಒಂದು ಹುಡುಗ, ಆ ವಿದ್ಯಾರ್ಥಿಗಳು, ಇವರು ಸುಮಾರು ಐವತ್ತು ವರ್ಷಗಳ ಹಿಂದೆ ಹೇಗೆ ಯೋಚನೆ ಮಾಡ್ತಾಯಿದ್ರು ಅಂತ. ಇವತ್ತು ಇದನ್ನೆಲ್ಲ ಮೀರಿ ಬೆಳೆದು ಬಿಟ್ಟಿದ್ದೀವಿ ನಾವು. ಅಂದರೆ ಇಡೀ ಥಿಂಕಿಂಗ್ ಪ್ರಾಸೆಸ್ಸು ಬ ಬಹಳ ಬದಲಾಗೋಗಿದೆ. ಬಟ್ ಆ ಕಾಲದಲ್ಲಿ ಹೇಗೆ ಯೋಚನೆ ಮಾಡ್ತಾಯಿದ್ರು, ಆ ಕಾಲದಲ್ಲಿ ಹೇಗೆ ಬದುಕು ದುರಂತವಾಗ್ತಾಯಿತ್ತು ಮತ್ತು ದುರಂತವಾಗುತ್ತದೆ ಅಂತ ಹೇಗೆ ಮೊದಲೇ ಗೊತ್ತಾಗ್ತಿತ್ತು ನಮಗೆ, ಈ ರೀತಿಯ ಒಂದು ಹುಡುಕಾಟ ಈ ಕಥೆಯಲ್ಲಿದೆ ಅಂತ. ಆದರೆ ಎನ್ ಸಿ ಮಹೇಶ್ ಇದ್ದಾರಲ್ಲ, ಎನ್ ಸಿ ಮಹೇಶ್ ಅವರು ಕೂಡ ಮೇಷ್ಟ್ರೇ. ಅವರು ಒಂದು ಕತೆ ಬರೆದಿದ್ದಾರೆ, ಅವ್ರದ್ದು ಒಂದು ಕತೆ ಪ್ರ ಪ್ರಸ್ತಾಪ ಮಾಡ್ತೀನಿ, ಮ್ಯಾನ್ ಜೈನ ಅಂತ. ಈ ಕತೆ ನೋಡಿ, ಇವ್ರ ಕತೆಗೂ ಅವ್ರ ಕತೆಗೂ ಇರೋ ಒಂದು ವ್ಯತ್ಯಾಸ ಇದೆ. ನನಗೊಂದು ಭಯ ಇದೆ ಪುಸ್ತಕ ಓದುವಾಗ, ಅಂದರೆ ಕವಿತೆ ಓದುವಾಗ ಮತ್ತು ನಾಟಕ ಇದನ್ನು ಓದುವಾಗ ಎಲ್ಲಿ ಇದು ಅರ್ಥ ಆಗೋದಿಲ್ವೋ ಅಂತ ಭಯ ಇತ್ತು. ಅದಾದಮೇಲೆ ಇತ್ತೀಚೆಗೆ ಎಲ್ಲಿ ಅರ್ಥ ಆಗಿಬಿಡುತ್ತೋ ಅಂತ ಭಯ ಆಗಿದೆ.
ಸೊ ಇವ್ರದ್ದು ಒಂದಂದರೆ ಇದು ಒಂದು ಸಲ ಓದಿದೆ ನಾನು ಕಥೆಯನ್ನು, ಎರಡು ಸಲ ಓದಿದೆ. ಇಡೀ ಕಥೆಯಲ್ಲಿ ಅವ್ರು ಏನು ಹೇಳ್ತಾರೆ ಅಂತ ಗೊತ್ತಾಗಲ್ಲ, ಬಟ್ ಒಂದಿನ ಗೊತ್ತಾಗುತ್ತೆ ನನಗೆ. ಸೊ ಆ ರೀತಿಯಲ್ಲಿ ಆ ಮ್ಯಾಂಜೈನ ಅಂತ ಹೇಳುವ ಕಥೆ ಇದೆಯಲ್ಲ, ಆ ಕಥೆಯಲ್ಲಿ ಬರುವಂಥ ಪಾತ್ರ ಸುರುಚಿ ಇರ್ಬೋದು, ಪೌಲೋಮಿ ಇರ್ಬೋದು, ಈ ಪಾತ್ರಗಳ ನಡುವೆ ಒಂದು ಘಟನೆ ನಡೀತಾ ಇರುತ್ತೆ. ಏನು ನಡೀತಿದೆ ನಮ್ಗೆ ಗೊತ್ತಾಗುತ್ತೆ. ನಡೆಯೋದನ್ನು ಅವರು ನಮ್ಮ ಭಾಷೆಯಲ್ಲೇ ಹೇಳ್ತಾರೆ, ನಮ್ಗೆ ಅರ್ಥವಾಗುವ ಭಾಷೆಯಲ್ಲೇ ಹೇಳ್ತಾರೆ. ಭಾಳ ಕ್ಲಿಷ್ಟಕರವಾದ ಪದವನ್ನು, ಸಂಕೀರ್ಣ ಸನ್ನಿವೇಶವನ್ನು ಸೃಷ್ಟಿ ಮಾಡಲ್ಲ. ಆದರೆ ಒಂದು ಮೈಂಡ್ ಅಂತ, ಯಂಗ್ ಮೈಂಡ್ ಅಂತ ಇರುತ್ತೆ. ಇವತ್ತು ಇವತ್ತು ಕಾಲೇಜು ಓದುತ್ತಿರುವಂಥ ಹುಡುಗರು ಎಸ್ ಎಸ್ ಎಲ್ ಸಿ ಒಂದು ದಾಟಿ ಪಿ ಯು ಸಿ ಅವರು ಹಾದು ಹೋಗುವಂಥ ಬಹಳ ಕಠಿಣವಾದ ಏನು ಸಿ ಇ ಟಿ ಕೋಚಿಂಗು, ಅವರಿಗೆ ಇರುವ ಒತ್ತಡಗಳು, ಇದರ ಮಧ್ಯೆ ಅವರ ಮನಸ್ಸು ಹೇಗೆ ಯೋಚನೆ ಮಾಡುತ್ತೆ ಅಂತ ಅದು ನಮಗೆ ಭಾಳ ಕಷ್ಟ ಇದೆ ಅದನ್ನು ನಾವು ತಿಳ್ಕೊಳ್ಳೋದು. ಅದನ್ನು ಇವರು ಈ ಕಾದಂಬರಿಯಲ್ಲಿ, ಈ ಕಥೆಯಲ್ಲಿ ಭಾಳ ಸೊಗಸಾಗಿ ತಂದಿದ್ದಾರೆ. ಮ್ಯಾಂಜೈನ ಅಂತ ಹೇಳುವ ಕಥೆಯಲ್ಲಿ ಆ ಕಥೆಯನ್ನು ನೀವು ಓದಿ ನೀವು, ಆ ಕತೆ ಬಹಳ ಆಧುನಿಕವಾದಂಥ ಕಥೆ ಅಂತ. ಈ ಆಧುನಿಕವಾದ ಕತೆ ಅರ್ಥ ಆಗಬೇಕಿದ್ರೆ ಆಧುನಿಕ ಮನಸ್ಸು ಅರ್ಥ ಆಗಬೇಕು, ಆಧುನಿಕ ಪರಿಸರ ಅರ್ಥ ಆಗಬೇಕು. ಹೀಗಾಗಿ ಆ ಕತೆ ನಮ್ಗೆ ಭಾಳ ಕೆಲಸ ಕೊಡುತ್ತದು. ಸೊ ಆ ಕೆಲಸ ಕೊಡುವಂಥ ಒಂದು ಕತೆ ಇದು. ಅವ್ರದ್ದು ಹಿಂದೆ ಸಾಕು ತಂದೆ ರೂಮಿ ಅಂತ ಹೇಳುವ ನಾಟಕವನ್ನು ಕೂಡ ನಾನು ಬಿಡುಗಡೆ ಮಾಡಿದ್ದೆ. ಸೊ ಹೀಗಾಗಿ ಸದಾ ಹೊಸತನದ ಹುಡುಕಾಟದಲ್ಲಿರುವ ಮೇಷ್ಟ್ರು ಇದು. ಆಮೇಲೆ ಪರ್ವತವಾಣಿಯವರು, ನನಗೆ ಅವ್ರ ಬಗ್ಗೆ ಆಸಕ್ತಿ ಹೇಗೆಂದರೆ, ಅವರು ಬಹಳ ಒಳ್ಳೆಯ ಒಂದು ಪಾತ್ರ ಮಾಡಿದರು ನಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮದಲ್ಲಿ. ಅಲ್ಲಿ ಮೂವರು ವೃದ್ಧರು ಬರ್ತಾರೆ, ಅದರಲ್ಲಿ ಬಹಳ ತರಲೆ ವೃದ್ಧರಾಗಿ ಒಂದು ಪಾತ್ರ ಮಾಡಿದರು. ಆ ಪಾತ್ರದ ಮೂಲಕ ಅವರ ಮುಖ ನನ್ನ ಮೂಲಕ ನನ್ನ ಕಣ್ಣು ಮುಂದಿದೆ. ಎರಡನೇದು, ವಿಶ್ವ ಕನ್ನಡ ಸಮ್ಮೇಳನದ ಒಂದು ಪುಸ್ತಕ ಮಾಲೆ ಬಂದಾಗ ಅದರಲ್ಲಿ ಪರ್ವತವಾಣಿಯವರ ನಾಟಕವನ್ನು ಪ್ರಕಟ ಮಾಡಿದರು. ನಾನು ಆ ಪುಸ್ತಕದ ಒಂದು ಇನ್ನೂರ ಏನೋ ಪುಸ್ತಕ ಪ್ರಿಂಟ್ ಮಾಡ್ತಾರಲ್ಲ, ಅದರಲ್ಲಿ ಒಂದು ಪುಸ್ತಕ ಅಲ್ಲಿದ್ದ ಕಾರಣ ನಾನು ಅದನ್ನು ಓದಿದೆ ಅವ್ರನ್ನ. ಭಾಳ ಇಲ್ಲಿರುವಂಥದ್ದು ಕೂಡ ಒಂದು ಒಂಬತ್ತು ಚಿಕ್ಕ ನಾಟಕಗಳು. ಅವ್ರದ್ದು ಒಂದು ರೀತಿಯಲ್ಲಿ ಇಂಗ್ಲೀಷ್ ಹಾಸ್ಯ ಅಂತ ಹೇಳ್ತಾರೆ. ಅಂದರೆ ಬಹಳ ಅಬ್ವಿಯಸ್ ಆಗಿ ಈ ಇವತ್ತು ಸಿನಿಮಾಗಳಲ್ಲಿ ಬರುವಂಥ ಹಾಸ್ಯ ಅಲ್ಲ ಅದು. ಅಂದರೆ ಅದು ಅರ್ಥ ಆಗಬೇಕಿದ್ದರೆ ಒಂದು ಸುಸಂಸ್ಕೃತ ಮನಸ್ಸು ಬೇಕಾಗತ್ತೆ. ಆ ಸುಸಂಸ್ಕೃತ ಪದಗಳಲ್ಲಿ ಸುಸಂಸ್ಕೃತವಾದ ಹಾಸ್ಯವನ್ನು ಸೃಷ್ಟಿ ಮಾಡ್ತಾರೆ. ಬಟ್ ಅಲ್ಲಿ ಅವರ ಹಗ್ಗದ ಕೊನೆ ಅಂತಲ್ಲಿ ಒಂದು ಇತ್ತೀಚೆಗೆ ಇತ್ತೀಚೆಗೆ ಒಂದು ಮೂರ್ನಾಲ್ಕು ವರ್ಷ ಹಿಂದೆ ಸಿನಿಮಾ ಕೂಡ ಆಗಿತ್ತು. ಸೊ ಈ ರೀತಿಯ ಬಹಳ ಶೇಕ್ಸ್ಪಿಯರ್ನಿಂದ ಪ್ರಭಾವಿತರಾದವರು. ಇಲ್ಲಿಯ ನಾಟಕಗಳನ್ನ ನೋಡಿದಾಗ ಕೂಡ ಅವರು ನಾಟಕವನ್ನು ಕಟ್ಟುವಂಥ ರೀತಿ, ನಾಟಕದ ಬಂಧ ಮತ್ತು ನಾಟಕದಲ್ಲಿ ತರುವಂಥ ಒಂದು ಸಂಘರ್ಷ ಎಲ್ಲ ಭಾಳ ಚೆನ್ನಾಗಿದೆ. ಸೊ ಹೀಗಾಗಿ ನನಗೆ ಅವ್ರ ಬಗ್ಗೆ ಆಸಕ್ತಿ ಇದೆ. ಅವ್ರದ್ದೊಂದು ಪುಸ್ತಕ ಇದೆ, ನನ್ನ ಕತೆ ಅಂತ, ಅವರ ಆತ್ಮಕಥೆ ಅಂತ, ಚಿಕ್ಕ ಬುಕ್ಕು, ನನಗೆ ಸಿಕ್ಕಿಲ್ಲ ಅದು. ಅದು ಇದ್ದರೆ ನನಗೆ ಅದರ ಪ್ರತಿಯೊಂದನ್ನು ಕೊಟ್ಟರೆ ನನಗೆ ಸಂತೋಷ ಆಗುತ್ತೆ. ಇದು ಇಷ್ಟು ಇವತ್ತು ಬಿಡುಗಡೆ ಆದಂಥ ಪುಸ್ತಕಗಳು. ಇದನ್ನು ಇಟ್ಕೊಂಡು ಇನ್ನೊಂದು ಎರಡು ಪ್ರಕಾಶ್ ಹೇಳಿದರು, ಪುಸ್ತಕದ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ, ಯಾಕಂದ್ರೆ ನೀವು ಸಂಧ್ಯಾ ರಾಣಿ ಮತ್ತು ನರಸಿಂಹಮೂರ್ತಿಯವರಿಗೆ ಅನ್ಯಾಯ ಮಾಡ್ತೀರಿ ಅಂತ. ಅದು ನಿಜ ಅಂತಲೂ ಅನ್ನಿಸ್ತು. ಅವ್ರು ನಲ್ವತ್ತು ಪುಟ ನೋಟ್ಸ್ ಮಾಡ್ಕೊಬಂದಿದ್ದಾರೆ ನರಸಿಂಹಮೂರ್ತಿಯವರು. ಅವ್ರಿಗೆ ಹೇಳಿದೆ, ನಿಮ್ಮ ನೋಟ್ಸ್ ನೋಡಿ ಭಯ ಆಯಿತು, ನಲ್ವತ್ತು ಪುಟ ಇದೆ ಅಂತ. ಆದರೆ ಒಂದು ರೀತಿಯಲ್ಲಿ ಸಮಾಧಾನ ಕೂಡ ಆಯಿತು, ನಲ್ವತ್ತು ಪುಟ ಮುಗಿದ ಮೇಲೆ ಅವರು ನಿಲ್ಲಿಸ್ತೀರಲ್ಲ ಅಂತ. ಇಲ್ಲದಿದ್ರೆ ಪುಟಗಳೇ ತರದೇ ಇದ್ದರೆ ಎಷ್ಟು ಬೇಕಾದ್ರೆ ಮಾತಾಡ, ನೂರಾರು ಪುಟ ಮಾತಾ ಮಾತಾಡ್ಬೋದು. ಸೊ ಒಂದು ಇವತ್ತಿನ ಪರಿಸ್ಥಿತಿಯ ಲೇಖಕನಾಗಿ ನಾನು ಕಳೆದ ನನ್ನ ಹಿಂದಿನ ಪುಸ್ತಕ ಬಂದಿದ್ದು ನವಂಬರ್ ತಿಂಗಳಲ್ಲಿ. ನವಂಬರಿಂದ ಇವತ್ತಿನ ತನಕ ನನಗೇನು ಬರೀಲಿಕ್ಕಾಗಲಿಲ್ಲ. ಒಟ್ಟಾರೆಯಾಗಿ ಒಂದು ನಿರಾಶಾದಾಯಕ ವಾತಾವರಣ ಹೇಗಿದೆ ನಮ್ಮಲ್ಲಿ ಅಂತೇಳಿ ಆಲೋಚನೆ ಮಾಡೋದಕ್ಕೆ ಅದು ದಿನ ಎದುರಾಗ್ತಾ ಇರುತ್ತೆ. ನನಗೆ ಮೊನ್ನೆ ಒಬ್ಬರು ಒಂದು ಕಥಾ ಸಂಕಲನ ಕಳಿಸ್ಕೊಟ್ಟಿದ್ರು, ಒಂದು ವಾಟ್ಸಪ್ ಕಳಿಸಿದರು, ನಾನು ಕಥಾ ಸಂಕಲನ ಬರ್ತೀನಿ ಕಳಿಸ್ಕೊಡ್ತೀನಿ ಅಂದರು. ಅದನ್ನು ಕಳಿಸಿಯೂ ಕೊಟ್ಟರು. ಕಳಿಸ್ಕೊಡೋ ಮುಂಚೆ ಅದನ್ನು ಪೋಸ್ಟ್ ಮಾಡ್ತಿರೋದೊಂದು ಫೋಟೋ ಕಳಿಸಿದರು, ನಿಮ್ಮ ಹೆಸರು ಬರೆದಿಟ್ಟಿದ್ದೀನಿ, ಇವತ್ತು ಕೊರಿಯರ್ಗೆ ಹೋಗುತ್ತೆ ಅಂತ. ಆಮೇಲೆ ಕೊರಿಯರ್ ಚೀಟಿದು ಕಳಿಸಿದರು. ಅದಾದ ನಂತರ ಒಂದು ಮೆಸೇಜ್ ಬಂತು, ಈ ಪುಸ್ತಕ ನಿಮಗೆ ತಲುಪಿದ ತಕ್ಷಣ ಇದನ್ನು ಹಿಡಿದುಕೊಂಡು ಒಂದು ಫೋಟೋ ತೆಗೆದು ಕಳಿಸಿಕೊಡಿ ಅಂತೇಳಿ. ನಾನು ಅವರಿಗೆ, ನನಗೆ ಸಿಟ್ಟು ಬಂತಾಗ ನಾನು ಹೇಳಿದೆ, ನಾನು ನಿಮ್ಮ ರೂಪದರ್ಶಿ ಅಲ್ಲ. ಒಬ್ಬ ಲೇಖಕ ಏನು ಹೇಳಬೇಕಂದ್ರೆ ಪುಸ್ತಕ ಓದಿ ನಾಲ್ಕು ಸಾಲು ಬ ಹೇಳಿ, ಈ ರೀತಿ ಹೇಳಬೇಕೆ ಹೊರತು ನೀವು ಫೋಟೋ ತೆಗೆದು ಕಳಿಸಿ ಅಂತೇಳಿ. ಇವತ್ತು ಎಷ್ಟು ಅವಸರ ಇದೆ ಅಂದರೆ, ಒಂದು ಪುಸ್ತಕ ಬಂದು ಒಂದು ವಾರದ ಒಳಗಡೆ ಅದಕ್ಕೆ ನಮಗೆ ಬೇಕು ಬೇಕಾದವ್ರ ಹತ್ರ ವಿಮರ್ಶೆಗಳನ್ನ ತರಿಸ್ಕೊಂಡು ಬೇಗ ಬೇಗ ಅದನ್ನು ಫೇಸ್ಬುಕ್ ಅಪ್ಲೋಡ್ ಮಾಡಿ ಆ ಒಂದು ಪ್ರೊಸೆಸ್ ಮುಗಿಸ್ಬಿಡ್ಬೇಕು ಅಂತಂದರೆ ಒಂದು ಪ್ರೊಸೆಸ್ ಅಂತಿದೆ. ಈಗ ಸತ್ತರೆ ಹನ್ನೆರಡು ದಿನ ಅಂತ ಇರುತ್ತಲ್ಲ, ಹಾಗೆ ಒಂದು ಪುಸ್ತಕ ಬಿಡುಗಡೆ ಆದರೆ ಅದನ್ನು ಹದಿನೈದು ದಿವಸದೊಳಗೆ ಮುಗಿಸ್ಬಿಡ್ಬೇಕಂದ್ರೆ ಪುಸ್ತಕದ ಆಯಾಸ ಅಷ್ಟೇ ಅಂಥೇಳಿ. ಒಂದು ಪುಸ್ತಕ ಬಿಡುಗಡೆಯಾಗಿ ಇನ್ನೊಂದು ಪುಸ್ತಕ ಯಾರ್ದೋ ಬಿಡುಗಡೆ ಆಗೋ ಮುಂಚೆ ನಮ್ಮದೆಲ್ಲ ಆಗ್ಬಿಡ್ಬೇಕದು, ಎಷ್ಟು ಜನಕ್ಕೆ ತಲುಪಬೇಕು ತಲುಪಿಬಿಡ್ಬೇಕು. ಈ ರೀತಿಯ ಒಂದು ಅವಸರ ಇದೆ ಅಂತ. ಆ ಅವಸರದಲ್ಲಿ ನಾವು ಯಾರೂ ಪುಸ್ತಕವನ್ನು ನಿಜವಾಗಿ ಓದ್ತಾ ಇಲ್ಲ. ಅಂದರೆ ಒಂದು ಪುಸ್ತಕ ತನ್ನದೇ ಆದ ಸಾವಧಾನವನ್ನು ಬಿಡ್ತದೆ, ಅದನ್ನು ಓದಲಿಕ್ಕೆ ತನ್ನದೇ ಆದ ಸಮಯ ಬೇಕಾಗತ್ತೆ, ನನ್ನ ಮನಸ್ಥಿತಿ ಬೇಕಾಗತ್ತೆ. ಕೆಲವರಿಗೆ, ನನಗೆ ಅಭ್ಯಾಸ ಇದೆ, ನಾನೊಂದು ಐದಾರು ಪುಸ್ತಕನ ಒಟ್ಟಿಗೆ ಓದ್ತಾ ಇರ್ತೀನಿ, ಬೇರೆ ಬೇರೆ ಕಾರಣ. ಅಂದರೆ ಒಂದು ಪುಸ್ತಕ ಮನೇಲಿ ಇರುತ್ತೆ, ಒಂದು ಪುಸ್ತಕ ಕಾರಲ್ಲಿ ಇರುತ್ತೆ, ಒಂದು ಪುಸ್ತಕ ಆಫೀಸಲ್ಲಿ ಇರುತ್ತೆ. ಆದರೆ ಎರಡೆರಡು ಚಾಪ್ಟರ್ಗಳು ಓದ್ತಾ ಇರ್ತೀನಿ, ಅದನ್ನು ಮನಸ್ಸಲ್ಲಿ ಮಿಕ್ಸ್ ಆಗಲ್ಲ ಅದು. ಅಂದರೆ ಒಂದು ಬೇರೆ ಬೇರೆ ಏಕಕಾಲಕ್ಕೆ. ಹೀಗಾಗಿ ಒಂದೇ ಪುಸ್ತಕವನ್ನು ಒಂದೇ ರಾತ್ರಿಯಲ್ಲಿ ಓದಿ ಮುಗಿಸಿ ತಕ್ಷಣ ಒಪಿನಿಯನ್ ಬರೆದು ಆ ಪುಸ್ತಕದಿಂದ ಕಳಚಿಕೊಳ್ಳೋದಿದೆಯಲ್ಲ, ಅದು ಒಳ್ಳೆ ಒಳ್ಳೆಯ ಅಭ್ಯಾಸ ಅಲ್ಲ. ನನಗಂತೂ ಕಳಚ್ಕೊಳ್ಳೋಕ್ಕಾಗಲ್ಲ ಅದು. ಬಹಳ ವರ್ಷ ಒಂದು ಪುಸ್ತಕ ನಮ್ಮ ಜೊತೆ ಉಳಿಬೇಕು, ಬಹಳ ವರ್ಷ ಅದರ ನೆನಪುಗಳಿರಬೇಕು, ಅದರ ಪಾತ್ರಗಳಿರಬೇಕು. ಈ ರೀತಿಯ ಒಂದು ಅಭ್ಯಾಸ ಬಿಟ್ಟೋಗಿದೆ ಅಂತ. ಇದು ಯಾಕಾಯಿತು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಬಹುಶಃ ಇವತ್ತಿನ ಎಜುಕೇಷನ್ ಮತ್ತು ಪರಂಪರೆಯ ಅರಿವಿಲ್ಲದಂಥ ಓದಿದೆಯಲ್ಲ, ಹೇಗಾಗ್ತಿತ್ತಂದರೆ, ಇವತ್ತು ಇಂಗ್ಲೆಂಡಿನಲ್ಲಿ ಅಥವಾ ಅಮೇರಿಕಾದಲ್ಲಿ ಬರುವಂಥ ಅಲ್ಲಿಂದ ಬರುವಂಥ ಪುಸ್ತಕಗಳು ಇವತ್ತು ಬಹಳ ಮೆಚ್ಚುಗೆಯ ವಿಮರ್ಶೆಗಳೆಲ್ಲ ಬರ್ತಾ ಇರ್ತವೆ. ಬಟ್ ಪುಸ್ತಕ ಓದಿದ್ರೆ ಬಹಳ ಕಳಪೆ ಆಗಿರುತ್ತೆ. ಅಂದರೆ ಈ ಇವತ್ತಿನ ಜನ್ರೇಷನಿಗೆ ಅತ್ಯುತ್ತಮವಾದ್ದನ್ನು ಓದಿ ಅಭ್ಯಾಸವೇ ಇಲ್ಲವೇನೋ ಅನ್ನೋಂತ ಹೇಳುವಂತೆ ಕಳಪೆ ಆದ್ದನ್ನು ಮೆಚ್ಚಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ ಅಂತ. ಅಂದರೆ ಹೆಂಗಾಗಿರುತ್ತೆ ಅಂದರೆ, ನೀವು ಒಳ್ಳೆಯ ಒಂದು ಬಿಸಿಬೇಳೆಬಾತ್ ತಿನ್ನದೇ ಹೋದರೆ ಇವತ್ತು ಏನು ಸಿಗುತ್ತದೆ ಅದು ಫಸ್ಟ್ ಟೈಮ್ ತಿನ್ನುವನಿಗೆ ಅದೇ ಅದ್ಭುತ ಅನಿಸುತ್ತೆ ಅದು. ಹೀಗಾಗಿ ಅತ್ಯಂತ ಅದ್ಭುತವಾದ ಲೇಖನಗಳನ್ನು, ಕಥೆಗಳನ್ನು, ಕಾದಂಬರಿಗಳನ್ನು, ಕಾವ್ಯವನ್ನು ಓದದೇ ಹೋದರೆ ನಮ್ಮ ಭಾಷೆಯ ಸಂಸರ್ಗವೂ ಅಷ್ಟೇ ಇರುತ್ತೆ, ನಮ್ಮ ಅರಿವು ಅಷ್ಟೇ ಇರುತ್ತೆ. ಹೀಗಾಗಿ ಏನು ಓದ್ತೀವೋ ಅದೇ ಅತ್ಯುತ್ತಮ. ಆಮೇಲೆ ನಮಗೆಲ್ಲ ಒಂದು ಇದು ಅತ್ಯುತ್ತಮ ಅಂತ ಹೇಳುವಂಥ ಒಂದು ಉತ್ಸಾಹ ಬಂದುಬಿಟ್ಟಿದೆ ಅಂತ. ಏನು ಹೇಳಿದ್ರು this is very good ಅಂತ ಹೇಳಕ್ಕೆ ಶುರು ಮಾಡಬೇಕು ನಮ್ಮ ಮಾತು ಅಂತ. ಆ ವೆರಿ ಗುಡ್ ಅಂತ ಹೇಳೋದು ಲೇಖಕನಿಗೆ ಭಾಳ ಖುಷಿಯಾಗುತ್ತೆ. ಬಟ್ ಇನ್ನೊಬ್ಬನಿಗೆ ಓದ್ದವನಿಗೆ ಅದು ವೆರಿ ಗುಡ್ ಅಲ್ಲ ಅಂತ ಗೊತ್ತಾಗೋಗುತ್ತೆ. ಅದು ವೆರಿ ಗುಡ್ ಅಲ್ಲ ಅಂತ ಗೊತ್ತಾದ ತಕ್ಷಣ ಈ ವೆರಿ ಗುಡ್ ಅಂತ ಹೇಳಿದವನ ಮೇಲೆ ಅನುಮಾನ ಶುರು ಆಗುತ್ತೆ. ಇಡೀ ಒಂದು ಜನಾಂಗ ಅಪನಂಬಿಕೆಯಲ್ಲಿ ಬದುಕಬೇಕಾಗತ್ತೆ. ಹೀಗಾಗಿ ಈ ಡಿಜನ್ರೇಷನ್ ಎಲ್ಲಿಂದ ಶುರುವಾಗುತ್ತೆ ಅಂದರೆ ಹಳೆಯದನ್ನು ಓದದೇ ಇರುವುದರಿಂದ ಶುರುವಾಗುತ್ತೆ. ಭಾಳ ಮಂದಿ ಹೇಳಿದ್ದಾರೆ ಇದನ್ನು, ಹಳೆಯದನ್ನು ಓದಬೇಕು ಅಂತ. ಯಾಕೆ ಓದಬೇಕು ಇವತ್ತಿನ ಕಾಲ ಕಾಲಕ್ಕೆ ಅಂದರೆ, ಇವತ್ತು ನೀವು ನೋಡಿ ಟಾಪ್ ಟೆನ್ನಲ್ಲಿ ನೋಡಿದ್ರೆ ಹಳೆಯ ಕಾದಂಬರಿಗಳು, ಒಂದು ಕಾಲದಲ್ಲಿ ನಾವು ಏನು ಹೇಳ್ತೀವಿ ಅಂದರೆ ಅಡಲ್ಟ್ ಯಂಗ್ ಅಡಲ್ಟ್ ಫಿಕ್ಷನ್ ಅಂತ ಓದ್ತಾ ಇದ್ವಿ. ಅಥವಾ ನಾವು ಓದಲಿಕ್ಕೆ ಶುರು ಮಾಡಿದಾಗ T K Ramarao, N Narasimhaiah, Jinde Nanjundaswamy, G Prakash, ಇಲ್ಲಿಂದ ಶು ಚಂದಮಾಮ ಹಿಂಗೆ ಶುರು ಮಾಡಿ ನಂತರ ಮುಂದೆ ಬರ್ತಾಯಿದ್ವಿ. ಇವತ್ತು ಈ ಮುಂದೆ ಬರೋದಿಲ್ಲ ಅದು. ಕೆಲವರಿಗೆ ಒಂದು ಇಷ್ಟು ಪುಸ್ತಕ ಇರುತ್ತೆ. ಅದು ಸಾಮಾನ್ಯವಾಗಿ ಏನಂದರೆ ಈ ಫೇಸ್ಬುಕ್ ಒತ್ತಡದಿಂದ ಬಂದಂಥ ಪುಸ್ತಕಗಳನ್ನು ಓದೋದು ಮಾತ್ರ ಇದೆ ಅದು. ಯಾಕಂದರೆ ವಿಮರ್ಶಕರಿಲ್ಲ. ಅಂದರೆ ಒಂದು ಸಾಹಿತ್ಯದಲ್ಲಿ ಆಗಬೇಕಾದಂಥ ಒಂದು ಒಳ್ಳೆಯ ಬಹಳ ಒಳ್ಳೆಯ ಪದವನ್ನು ಡಿ ಆರ್ ನಾಗರಾಜ್ ಬಳಸಿದರು ವಿಮರ್ಶೆಯ ಸಂದರ್ಭದಲ್ಲಿ, ಅವಸರ್ಪಣಿ ಮತ್ತು ಸರ್ಪಿಣಿ ಮತ್ತು ಉತ್ಸರ್ಪಿಣಿ ಅಂತ. ಅಂದರೆ ಕಾಲದಲ್ಲಿ ಸ್ಪೈರಲ್ ಆಗಿ ಮೇಲುಗಡೆ ಹೋಗ್ತಾ ಇರೋದು, ಅಂದರೆ ಒಂದು ವೃತ್ತಾಕಾರವಾಗಿ ಮೇಲುಗಡೆ ಸಂಚರಿಸುವುದು ಉತ್ಸರ್ಪಿಣಿ ಅಂತ. ಆ ಉತ್ಸರ್ಪಿಣಿಯ ಯುಗ ಒಂದಿರುತ್ತೆ ಸಾಹಿತ್ಯದಲ್ಲಿ, ಅಂದರೆ ಕೆಳಗಿನಿಂದ ಮೇಲಕ್ಕೆ ಹೋಗ್ತಾ ಇರೋದು. ಇನ್ನೊಂದು ಅವಸರ್ಪಿಣಿ ಅಂತ, ಅಂದರೆ ಮೇಲುಗಡೆಯಿಂದ ಕೆಳಕ್ಕೆ ಬರ್ತಾ ಇರೋದು. ಇವತ್ತು ಈ ಮೇಲುಗಡೆಯಿಂದ ಕೆಳಕ್ಕೆ ಬರೋ ಪ್ರೊಸೆಸ್ ಶುರುವಾಗಿದೆಯಾ ಭಾಷೆಯಲ್ಲಿ, ಆ ಭಾಷೆಯ ಜ ಬಳಕೆಯಲ್ಲಿ, ನಮ್ಮ ಓದಿನಲ್ಲಿ ಅಂತ ಹೇಳುವ ಅನುಮಾನ ಹುಟ್ಟಿಸುವಂತೆ ಇವತ್ತು ನಾವು ಪ್ರಚಾರದತ್ತ ಹೋಗ್ತಾ ಇದ್ದೀವಿ, ಪ್ರಸಾರದತ್ತ ಹೋಗ್ತಾ ಇದ್ದೀವಿ. ಆಮೇಲೆ ಆದಷ್ಟು ಬೇಗ ತನ್ನ ಕೃತಿಯನ್ನು ಎಷ್ಟು ಮಂದಿ ಓದ್ತಾರೋ ಅಷ್ಟು ಮಂದಿ ಓದ್ಬಿಡಲಿ, ಅದರ ಆಯಸ್ಸು ಕಡಿಮೆ ಅಂತ ಗೊತ್ತಾದವ್ರ ಥರ ಒಂದು ರೀತಿಯಲ್ಲಿ ಬಹಳ ಅವಸರದಿಂದ ವರ್ತಿಸ್ತಾ ಇದ್ದೀವಿ. ಇದರ ಪ್ರ ಪರಿಣಾಮ ಆಗ್ತಾ ಇರೋದು ಪ್ರಕಾಶಕರ ಮೇಲೆ. ಅತ್ಯಂತ ಉತ್ಸಾಹದಿಂದ ಬರುವಂಥ ಪ್ರಕಾಶಕರು ನಿಧಾನಕ್ಕೆ ಉತ್ಸಾಹ ಕಳ್ಕೊತಿದ್ದಾರೆ. ಒಂದು ಲಕ್ಷ ಪುಸ್ತಕ ಮಾರಬಹುದು ಅಂತ ಬಂದವರು ಕೊನೆಗೆ ಗೊತ್ತಾಗುತ್ತೆ ಅವರಿಗೆ ಮುನ್ನೂರೇ ಪುಸ್ತಕ ಮಾರಲಿಕ್ಕೆ ಆಗೋದು ಅಂತ. ಸೊ ಈ ರೀತಿಯ ಒಂದು ಸ್ಥಿತಿಯನ್ನು, ಬಟ್ ಅದನ್ನು ನಾವು ಸಪೋರ್ಟ್ ಮಾಡೋದಕ್ಕೆ ನಾವು ಮೊನ್ನೆ ನೋಡಿದೆ, ನನ್ನ ಸ್ನೇಹಿತರೊಬ್ಬರು ಹದಿನೆಂಟು ತಿಂಗಳಲ್ಲಿ ಐವತ್ತೈದು ಸಾವಿರ ಪುಸ್ತಕ ಮಾರಿದೆ ಅಂತ ಒಂದು ಪೋಸ್ಟರ್ ಕಳಿಸಿದರು. ಆ ಐವತ್ತೈದು ಸಾವಿರ ಪುಸ್ತಕ ಎಷ್ಟು ಮಂದಿಗೆ ತಲುಪಿದೆ, ಅದನ್ನ ಎಷ್ಟು ಮಂದಿ ಓದಿದ್ದಾರೆ, ಆ ಓದಿನಿಂದ ಅವರ ಮುಂದಿನ ಹೆಜ್ಜೆ ಏನು, ಅವ್ರ ಮುಂದೆ ಏನನ್ನು ಓದ್ತಾರೆ, ಈ ರೀತಿಯ ಒಂದು ದೊಡ್ಡ ಪ್ರಶ್ನೆಗಳಿಗೆ ಅಲ್ಲಿ ಇಲ್ಲಿ ಉತ್ತರ ಸಿಗ್ತಾ ಇಲ್ಲ. ಇದೊಂದು ಒಂದು ಮುಖ್ಯವಾದ ಪ್ರಶ್ನೆ. ಎರಡನೇದು, ಈ ಬರೀಲಿಕ್ಕೆ ಬೇಕಾದ ಒಂದು ನಂಬಿಕೆಯನ್ನು ಹುಟ್ಟಿಸುವಂಥ ಒಂದು ಬಳಗ ಇರಬೇಕಾಗತ್ತೆ. ನನಗೆ ಮೊನ್ನೆ ಟಿ ಜೆ ಎಸ್ ಜಾರ್ಜ್ ಅಂತ ಒಬ್ಬರು ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಅಂಕಣ ಬರೀತಾಯಿದ್ರು, ಭಾಳ ಅದ್ಭುತವಾದ ಅಂಕಣಗಳನ್ನು ಬರೀತಾಯಿದ್ರು, ಬಹಳ ವಿಚಾರವಂತ ಲೇಖನಗಳನ್ನು ಬರೀತಾಯಿದ್ರು. ಅವ್ರ ಮನೆಗೆ ಹೋಗಿದ್ದೆ. ಅವ್ರ ಮನೆಗೆ ಅವರಿಗೆ ತೊಂಬತ್ತ ಏಳು ವರ್ಷ ಈಗ. ಅವ್ರ ಮನೆಗೆ ಹೋದರೆ ಅವ್ರ ಮನೆಯಲ್ಲಿ ಒಂದು ಬಹಳ ದೊಡ್ಡ ಲೈಬ್ರರಿ, ಅದರ ಮುಂದೆ ಒಂದು ಪುಸ್ತಕವನ್ನು ಹೀಗೆ ಇಟ್ಟಿದ್ರು ಅವರು. ಹಿಂದೂ ಅಂದರೆ ಅರ್ಧ ಓದಿ ಹೀಗೆ ಇಟ್ಟಿದ್ದರು. ಅಲ್ಲಿ ಹೋದ ತಕ್ಷಣ ಅಲ್ಲಿಯ ಬೆಳಕು, ಆ ಪುಸ್ತಕಗಳ ಸಂಯೋಜನೆ, ಆ ಬೇರೆ ಬೇರೆ ಬಣ್ಣದ ಬೇರೆ ಬೇರೆ ಪ್ರಕಾಶನದ ಪುಸ್ತಕಗಳು, ಅದರಲ್ಲಿ ಹಳೆಯ ಪುಸ್ತಕಗಳು, ಹೊಸ ಪುಸ್ತಕಗಳು, ಇದನ್ನೆಲ್ಲ ನೋಡಿ ನನಗೆ ಒಂದು ವಿಚಿತ್ರವಾದ ಹುಮ್ಮಸ್ಸು ಬಂದೋಯ್ತದೆ, ಮತ್ತೆ ಈ ಪುಸ್ತಕಗಳ ಸಂಘಕ್ಕೆ ಹೋಗಬೇಕು ಅಂತ. ಆ ರೀತಿಯ ಹುಮ್ಮಸ್ಸನ್ನು ಹುಟ್ಟಿಸುವಂಥ ವೈ ಎನ್ ಕೆ ಇದ್ದರು, ಟಿ ಜೆ ಎಸ್ ಜಾರ್ಜು, ಅಥವಾ ಈ ರೀತಿಯಾಗಿ ಫೋನ್ ಮಾಡಿದಾಗ ವಿವೇಕ್ ಶಾನ್ಭಾಗು, ವಿವೇಕ್ ಶಾನ್ಭಾಗ್ ಹತ್ರ ಮಾತಾಡಿದ್ರೆ ಮತ್ತೆ ಅಂತ ಒಂದು ಉತ್ಸಾಹ ಬರುತ್ತೆ. ಈ ರೀತಿಯಲ್ಲಿ ಒಂದು ರೀತಿಯ ಹುಮ್ಮಸ್ಸು ಹುಟ್ಟಿಸುವಂಥ ಕೆಲಸವನ್ನು ಯಾರೂ ಮಾಡ್ತಾಯಿಲ್ಲ. ಅಂದರೆ ಒಂದೋ ಪುಸ್ತಕ ಓದಿದರೆ ಓದಿದೆ ಮಾರೇ ಪರವಾಗಿಲ್ಲ ಅಂತ ಹಿಂಗೆ ಈ ಥರದ ಒಂದು ಅಭಿಪ್ರಾಯ ಬರುತ್ತೆ. ಅಥವಾ ಫೇಸ್ಬುಕ್ಕಲ್ಲಿ ನಮಗೆ ಅಭಿಪ್ರಾಯಗಳು ಸಿಗ್ತಾ ಹೋಗುತ್ತೆ, ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಬಟ್ ಒಂದು ಪುಸ್ತಕವನ್ನು ಚರ್ಚೆ ಮಾಡುವಂಥ, ನಾನು ಯಾರಿಗೂ ಹೇಳ್ತಾ ಇದ್ದೆ, ಒಂದು ಪುಸ್ತಕ ಬಂದರೆ ಆ ಪುಸ್ತಕವನ್ನು ಓದಿದ ನಂತರ ಮೀಟ್ ಮಾಡೋಣ ಒಂದು ಸಾರಿ, ಅದ್ರ ಬಗ್ಗೆ ಮಾತಾಡೋಣ. ಇವತ್ತು ಯಾರೂ ಸಿಗಲ್ಲ, ನಾನು ಬರೆದು ಕಳಿಸ್ತೀನಿ, ನೀನು ಅದನ್ನ ಫೇಸ್ಬುಕ್ಕಲ್ಲಿ ಹಾಕು ಅಂತ ಹೇಳ್ತಾರೆ. ಅಥವಾ ಫೋನ್ ಫೋನ್ ಮಾಡಿ ಮಾತಾಡೋವಂತ ಏನೂ ಇಲ್ಲ, ಯಾಕಂದರೆ ಬರೆಯೋದು ಸುಲಭ, ಬರೆದ್ರೆ ನಮಗೊಂದು ಗೊತ್ತಿರುವ ಒಂದು ಮೂವತ್ತು ಪದಗಳನ್ನು ಬಳಸಿ ಬರೆದು ಬಿಡ್ಬೋದು. ಬಟ್ ಮಾತಾಡಬೇಕಿದ್ರೆ ಅದರ ಘಟನೆಗಳನ್ನ ಹೇಳಬೇಕಾಗುತ್ತೆ, ದೊಡ್ಡ ಪ್ರೊಸೆಸ್ಸು. ಹೀಗಾಗಿ ಈ ನಾನ್ ರೀಡಿಂಗ್ ಟ್ರೈಬ್ ಅಂತಿದೆ, they buy the book but they don't read the book. ಈ ನಾನ್ ರೀಡಿಂಗ್ ಟ್ರೈಬ್ ಇದೆಯಲ್ಲ, ಇದು ಓದುಗರನ್ನು ಕಂಗೆಡಿಸುವಂಥ ಬಹಳ ದೊಡ್ಡ ಟ್ರೈಬ್ ಇವತ್ತು. ಅವರು ಹಾಕುವಂಥ ಮೇಲಿಂದ ಮೇಲೆ ಹಾಕುವಂಥ ಪೋಸ್ಟ್ಗಳು, ಅದಕ್ಕೆ ಪ್ರಚಾರ ಮಾಡುವಂಥ ರೀತಿ, ಅವರಿಂದ ಕೃತಿ ಮುಖ್ಯ ಅಲ್ಲ ವ್ಯಕ್ತಿ ಮುಖ್ಯ ಅಂತ ಹೇಳೋದು ಬಂದುಬಿಟ್ಟಿದೆ. ಆ ಕೃತಿ ಮುಖ್ಯ ವ್ಯಕ್ತಿ ಮುಖ್ಯವಲ್ಲ ಅಂತ ಹೇಳೋದು ಆಗದೆ ಹೋದರೆ ನಿಜವಾಗಿ ಸಾಹಿತ್ಯಕ್ಕೆ ನಾವು ಒಂದು ಗೌರವ ಕೊಡ್ತಾ ಇಲ್ಲ ಅಂತ. ಎರಡನೇದು, ನನ್ನ ಸ್ನೇಹಿತರೊಬ್ಬರು ಹೇಳಿದರು, ನನಗೆ ಓದುವಾಗ ಭಾಳ ಹಿಂಸೆ ಆಗುತ್ತೆ, ಇವತ್ತು ಮೂವತ್ತು ನಲ್ವತ್ತು ಪುಟಕ್ಕಿಂತ ಜಾಸ್ತಿ ಓದೋಕ್ಕಾಗಲ್ಲ. ಓದುವಾಗ ಅವನ ವ್ಯಕ್ತಿತ್ವ ಕಣ್ಣ ಮುಂದೆ ಬಂದು ನಿಲ್ಲುತ್ತೆ, ಅವನ ಫೇಸ್ಬುಕ್ಕಲ್ಲಿ ಹಾಕಿದ ಪೋಸ್ಟ್ಗಳು, ಓದಬೇಕಾ ಇವನನ್ನು, ಇವನು ಇಂಥ ವ್ಯಕ್ತಿ ಅಲ್ವಾ ಅಂತ, ಅಥವಾ ಆತ ಮಾಡಿರ್ಬೋದಾದಂಥ ಕಾಮೆಂಟ್ಗಳು, ಆತನ ಸಾಮಾಜಿಕ ನಿಲುವುಗಳು, ಇದೆಲ್ಲ ಸೇರಿಕೊಂಡು ಒಬ್ಬ ಲೇಖಕನನ್ನು ಪೂರ್ತಿ ಓದೋಕ್ಕೆ ಬಿಡಲ್ಲ. ನಾನು ಬಹಳ ಪೂರ್ವಗ್ರಹದಿಂದ ಒಬ್ಬ ಲೇಖಕನನ್ನು ಓದಬೇಕಾಗತ್ತೆ. ಹೀಗಾಗಿ ಒಬ್ಬ ಲೇಖಕ ತನಗೆ ತಾನು ತೋರ್ಪಡಿಸಿಕೊಳ್ಳಬೇಕಾಗಿರುವುದಕ್ಕಿಂತ ಜಾಸ್ತಿ ತೋರ್ಪಡಿಸಿಕೊಳ್ಳುತ್ತಿದ್ದಾನೆ ತನ್ನ ಏನೋ ಬೇರೆ ಬೇರೆ ಗುಣಗಳನ್ನು ಅಂತ.
ಸೊ ಇದೊಂದು ಓದುಗರನ್ನ ಮತ್ತೆ ಮತ್ತೆ ಕಾಡುವಂಥ ಸಂಗತಿ. ಹೀಗಾಗಿ ಏನು ಓದಬೇಕು, ಏನು ಬರೀಬೇಕು, ಹೇಗೆ ಬರೀಬೇಕು, ಇದೆಲ್ಲ ಮತ್ತೆ ಇಷ್ಟು ವರ್ಷಗಳ ನಂತರ, ಇಷ್ಟು ಬರೆದ ನಂತರ, ಇಷ್ಟು ಓದಿದ ನಂತರ ನಮ್ಮ ಮುಂದೆ ಹೊಸದಾಗಿ ಈ ಪ್ರಶ್ನೆಗಳು ಹುಟ್ಟುತ್ತಾ ಇರ್ತವೆ ಅಂತ. ಇದನ್ನೆಲ್ಲ ಯಾಕೆ ಹೇಳಿದೆ ಅಂದರೆ, ಇವತ್ತು ನೋಡಿ ನಾವು ಹೇಗಿದ್ದೀವಿ ಅಂದರೆ, ಬಾನು ಮುಷ್ತಾಕಿಗೆ ಪ್ರಶಸ್ತಿ ಬಂದಾಗ ಫೇಸ್ಬುಕ್ಕಲ್ಲಿ ಚರ್ಚೆ ಆಗ್ತಿರೋದು ಅವರ ಕತೆಗಳ ಬಗ್ಗೆ ಅಲ್ಲ. ಅವರು ಲಂಕೇಶರನ್ನ ಹೆಸರೇ ಹೇಳಲಿಲ್ಲ, ಅವರು ಲಂಕೇಶರವರನ್ನು ಬೆಳೆಸಿದ್ದು ಅಂತೇಳಿ. ನಿಮಗೆ ತೇಜಸ್ವಿಯವರ ಬಗ್ಗೆ ಮಾತಾಡುವಾಗ ತೇಜಸ್ವಿಯವರನ್ನು ಲಂಕೇಶ್ ಬೆಳೆಸಿದ್ದು ಅಂತ ಹೇಳುವಾಗ ಧೈರ್ಯ ಇದೆಯಾ? ಹೇಳ್ತೀರಾ ನೀವು? ಹೇಳಲ್ಲ. ಒಂದು ಹೆಣ್ಮಗು ಬರೆದಾಗ, ಒಂದು ಹೆಣ್ಮಗಳು ಬರೆದಾಗ ಅವ್ರು ಬೆಳೆಸಿದ್ರು, ಅದರಿಂದ ಇವರು ಬೆಳೆದರು, ಅವ್ರು ಇಲ್ದಿದ್ರೆ ಇವ್ರು ಏನೂ ಬರೀತಿರ್ಲಿಲ್ಲ. ಅವರು ಸ್ಟ್ರಗಲ್ ಎಷ್ಟೋ ಪಾಪ ಹಾಸನದಲ್ಲಿ ಒಂಟಿಯಾಗಿ ಮನೇಲಿ ಕೂತ್ಕೊಂಡು ಬರೆದಿದ್ದಾರೆ ಅವರು, ಅವಳ ಕಷ್ಟಗಳನ್ನು ಬರೆದಿದ್ದಾರೆ. ಅದಕ್ಕೆ ಅವರಿಗೆ ಕ್ರೆಡಿಟ್ ಕೊಡೋಕ್ಕೆ ನಮಗೆ ತಾಕತ್ತಿಲ್ಲ, ಮನಸ್ಸಿಲ್ಲ. ಅದಕ್ಕೆ ಇನ್ನೊಬ್ಬರಿಗೆ ಆಟ್ರಿಬ್ಯೂಟ್ ಮಾಡ್ತಾ ಹೋಗ್ತಾರೆ. This is shame. ಅದು ಈ ಥರದ ಒಂದು ಪರಿಸ್ಥಿತಿ ಬರಲೇಬಾರ್ದು ಒಬ್ಬ ಲೇಖಕರಿಗೆ. ಒಬ್ಬ ಲೇಖಕ ಬರೆದಿದ್ದರೆ ಅದು ಪೂರ್ತಿಯಾಗಿ ಆ ಲೇಖಕನ ಸೊತ್ತು, ಆ ಲೇಖಕನೇ ಬರೆದಿರೋದು ಅದು. ಅವರು ಪ್ರಕಟಿಸಿರ್ಬೋದು, ಯಾರು ಬೇಕಾದ್ರೂ ಪ್ರಕಟಿಸ್ಬೋದು. ಇವತ್ತು ಫೇಸ್ಬುಕ್ ಪ್ರಕಟಿಸ್ಬೋದು, ನಾಳೆ ಫೇಸ್ಬುಕ್ ಇವರನ್ನು ಬೆಳೆಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಹೀಗಾಗಿ ಅವರ ಪೂರ್ತಿ ಕ್ರೆಡಿಟನ್ನು ಒಬ್ಬ ಲೇಖಕಗೆ, ಆ ಲೇಖಕಿಗೆ ಕೊಟ್ಬಿಟ್ಟು ನಾವು ಗೌರವದಿಂದ ಕಾಣಬೇಕು ಅಂತ ನನಗೆ ಅನಿಸುತ್ತೆ. ಅದು ಇಲ್ಲದೆ ಹೋದರೆ ನಾವ್ಯಾರೂ ಬರೋ ಬರೀಲಿಕ್ಕೆ ಅರ್ಹರಲ್ಲ ಅಂತ. ಎರಡನೇದು, ಓದಿನ ಸಹಜ ಆನಂದವನ್ನು ನಾನು ಕಳ್ಕೊಂಡೆ ಅಂತ ಹೇಳಿದೆ. ನಾವೇನೋ ಹೆಂಗೆ ಓದ್ತಿದ್ದೀವಿ ಅಂದರೆ ಒಂಥರ ಪ್ರೂಫ್ ರೀಡರ್ ಥರ ಓದ್ತಾ ಇದ್ದೀವಿ. ಏನು ತಪ್ಪು ಮಾಡಿದ್ದಾನೆ ಈ ಲೇಖಕ, ಏನು ತಪ್ಪಿದೆ ಇವರ ಕೃತಿಯಲ್ಲಿ, ಅದನ್ನು ನೋಡಲಿಕ್ಕೆ ಓದ್ತೀವಿ ಓದ್ತೀವಿ ಹೊರತು, ಲಕ್ಷ್ಮಣರಾವ್ ಹೇಳ್ತಿರ್ತಾರೆ, ನಾನು ಮೊದಲು ಸಂತೋಷಕ್ಕಾಗಿ ಓದ್ತೀನಿ, ಆಮೇಲೆ ಪ್ರತಿಕ್ರಿಯೆಗೆ ಓದ್ತೀನಿ ಅಂತ. ನಾವು ಮೊದಲೇ ಪ್ರತಿಕ್ರಿಯೆಗೆ ಓದ್ತಿರ್ತೀವಿ. ನಮಗೆ ಐದನೇ ಪುಟದಲ್ಲಿ ನಾವು ಏನು ಹೇಳಬೇಕಾದ್ರೆ ಸಿಕ್ಬಿಟ್ರೆ ಅಲ್ಲಿಗೆ ಮುಗೀತು ಓದು, ನಮ್ಗೆ ಸಾಕದು. ಅಂದರೆ ಈ ಲೇಖಕ ಹೀಗೆ ಏನು ತೀರ್ಮಾನ ಮಾಡೋದಕ್ಕೆ ಐದಾರು ಪುಟ ಓದಿದರೆ ನಮಗೆ ಗೊತ್ತಾಗ್ಬಿಡುತ್ತೆ ಅಂತ. ಸೊ ಅದಲ್ಲ ಅದು. ನಾನು ನನ್ನ ಗೆಳೆಯ ಒಂದು ಒಳ್ಳೆಯ ಎಕ್ಸಾಂಪಲ್ ಕೊಟ್ಟ ಅವನು. ಅವನು ಹೇಳ್ತಿದ್ದ, ಕತ್ತೆ ಮುಂದೆ ನೀನು ಯಾವುದೇ ಪುಸ್ತಕ ಇಡು, ಅದು ಭಾಳ ಸಂತೋಷವಾಗಿ ತಿನ್ನುತ್ತೆ ಆ ಪುಸ್ತಕವನ್ನು, ಬಟ್ ಅದು ಕೊನೆಯಲ್ಲಿ ಹಾಕೋದು ಲದ್ದಿನೇ ಅಂತ, ಬೇರೆ ಯಾವ ರೂಪದಲ್ಲೂ ಹೊರಬರಲ್ಲ ಅಂತ. ನಮ್ಮಲ್ಲೂ ಅಷ್ಟೇ, ಅಷ್ಟು ಪುಸ್ತಕ ಓದಿದೆ, ಎಷ್ಟು ಪುಸ್ತಕ ಓದಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತೇಳಿ ಹೇಳ್ತಾ ಇರ್ತಾರೆ. ಬಟ್ ಒಂದು ಮಮತಾ ಸಾಗರ್ ಒಂದು ಪದ್ಯ ಓದಿದ ತಕ್ಷಣ ಅವರು ಏನು ಓದಿದ್ದು ಅದು ಆಚೆ ಹೇಗೆ ಬರಬೇಕು ಹಂಗೆ ಬರುತ್ತದು, ಬೇರೆ ಯಾವ ರೀತಿಯಲ್ಲೂ ಬರಲ್ಲ ಅದು. ಸೊ ಈ ರೀತಿಯ ಒಂದು ಇಡೀ ಸಮಾಜವನ್ನು ಕಲುಷಿತಗೊಳಿಸುವಂಥ ಯೋಚನಾ ಲಹರಿಯನ್ನು ಒಂದು, ಅಂದರೆ ಇವನನ್ನು ಯಾಕೆ ಓದಬಾರ್ದು ಅಂತ ಒಂದು ಕಾರಣ ಹುಡುಕ್ತಾ ಇರ್ತೀವಿ, ಇವನನ್ನು ಎಲ್ಲಿಡಬೇಕು ಅಂತ ನಾವು ಒಂದು ರೀತಿಯಲ್ಲಿ ನಿರ್ಧಾರ ಮಾಡ್ತೀವಿ. ಈ ರೀತಿಯ ಪರಿಸ್ಥಿತಿ ಇವತ್ತಿದೆ. ಸೊ ಈ ವಲಯದಿಂದ ಪಾರಾಗುವುದಕ್ಕೆ ಒಂದು ಬೆಳಿಗ್ಗೆ ಪುಸ್ತಕವನ್ನು ಬಿಡುಗಡೆ ಮಾಡಿ, ಸ್ನೇಹಿತರ ಜೊತೆ ಸೇರಿ ಚರ್ಚೆ ಮಾಡಿ, ಇದರಿಂದೆಲ್ಲ ಹೊರಗಡೆ ಬಂದು ಮತ್ತೆ ಹೊಸದಾಗಿ ಎಲ್ಲವನ್ನು ಆರಂಭಿಸ್ಬೋದು, ಮತ್ತೆ ಹೊಸದಾಗಿ ಎಲ್ಲವನ್ನು ನಾವು ಶುರು ಮಾಡ್ಬೋದು ಅಂತ ಹೇಳೋದು ಇವತ್ತು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಸೀಕ್ರೆಟ್ ಸೊಸೈಟಿ ಆಫ್ ರೀಡರ್ಸ್ ಶುರು ಮಾಡಬೇಕು ಅಂತ. ನಮ್ಮ ರೀಡರ್ಸ್ ಯಾರು ಅಂತ ಗೊತ್ತಿರಬಾರ್ದು, ಅವರು ನಮಗೆ ಪರಿಚಿತರಾಗಿರಬಾರ್ದು. ಎಲ್ಲೋ ಒಂದು ಬೆಳಿಗ್ಗೆ ಒಂದು ಕಾಫಿ ಬಾರಲ್ಲಿ ಅವರನ್ನು ಮೀಟ್ ಮಾಡಬೇಕು, ಅವರು ಓದುವ ಪುಸ್ತಕದ ಬಗ್ಗೆ ನಮಗೆ ತಿಳ್ಕೊಬೇಕು, ನಮ್ಮ ಪುಸ್ತಕದ ಬಗ್ಗೆ ಅವರಿಗೆ, ನಾವು ಓದುವ ಪುಸ್ತಕದ ಬಗ್ಗೆ ಅವ್ರಿಗೆ ಹೇಳಬೇಕು, ಡಿಸಪಿಯರ್ ಆಗಿ ಹೋಗ್ಬಿಡ್ಬೇಕು. ಮತ್ತೆ ಶು ಮಾತಾಡೋಕ್ಕೆ ಶುರು ಮಾಡಿಬಿಟ್ರೆ ನೂರಾರು ರಗಳಿಗೆ ಶುರುವಾಗಿ ಆ ಪುಸ್ತಕ ಮರೆತು ಹೋಗಿ ಬೇರೆ ಜಗತ್ತು ತೆರೆದುಕೊಂಡ್ಬಿಡುತ್ತೆ, ಅಲ್ಲಿಗೆ ಆ ಸಂತೋಷ ಹೊರಟೋಗುತ್ತೆ ಅಂತ. ಸೊ ಇವತ್ತಿನ ಅದು ಬಹಳ ಮುಖ್ಯವಾದ ಅಗತ್ಯ. ಸೊ ಇವತ್ತು ಈ ಪುಸ್ತಕ ಬಿಡುಗಡೆಯ ಸಂದರ್ಭದಲ್ಲಿ ಇಷ್ಟು ಮಾತುಗಳನ್ನು ನಾನು ಹೇಳಬೇಕಾಗಿತ್ತು. ಪ್ರಕಾಶ್ ಅವರು ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವೆಲ್ಲ ಪ್ರೀತಿಯಿಂದ ಕೇಳಿದಿರಿ. ನಮಸ್ಕಾರ.